ವೀಕ್ಷಕರೇ, ಒಂದು ರೂಪಾಯಿ ಖರ್ಚಿಲ್ಲದೆ ಹೇಗೆ ಬೆಳ್ಳುಳ್ಳಿ ಕಾಳಿನಿಂದ ಮನೆಯಲ್ಲಿ ಕುಳಿತು ಯಾವುದೇ ಸ್ತ್ರೀಯನ್ನ ಐದು ನಿಮಿಷದಲ್ಲಿ ಹೇಗೆ ನಿಮ್ಮ ಪ್ರೀತಿಯ ಬಲೆಯಲ್ಲಿ ಬೀಳಿಸ್ಕೊಳ್ಬಹುದು? ಇವತ್ತಿನವರೆಗೂ ಯಾರೂ ನಿಮಗೆ ಈ ವಿಷಯವನ್ನ ಹೇಳಿರಲ್ಲ. ಈ ವಿಡಿಯೋವನ್ನ ಗಮನವಿಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ಒಂದು ಚಿಕ್ಕ ವಿಡಿಯೋ ನಿಮ್ಮ ಜೀವನವನ್ನೇ ಬದಲಾಯಿಸುತ್ತೆ. ಹಾಗಾದ್ರೆ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾಲ್ಕು ಬೆಳ್ಳುಳ್ಳಿ ಕಾಳನ್ನ ತಗೊಳ್ಳಿ, ಈ ರೀತಿಯಾದದ್ದು. ಎರಡು ಇದರಲ್ಲಿ, ಎರಡು ಇದರಲ್ಲಿ, ಈ ರೀತಿ. ಆಮೇಲೆ ಜೊತೆಯಲ್ಲಿ ಒಂದು ಮೊಳೆಯನ್ನ ತಗೊಳ್ಳಿ ಹಾಗೂ ಕೆಂಪು ಕುಂಕುಮ ತಗೊಳ್ಳಿ. ನಾನು ಹೇಳುವ ಹಾಗೆ ಮಾಡಿ, ಖಂಡಿತ ನೀವು ಇಷ್ಟಪಟ್ಟಂತ ಸ್ತ್ರೀ ನಿಮ್ಮ ವಶ ಆಗ್ತಾರೆ. ಹಾಗಾದ್ರೆ ಬನ್ನಿ ಈಗ ಸಂಪೂರ್ಣವಾಗಿ ಈ ವಶೀಕರಣವನ್ನ ಯಾವ ರೀತಿ ಮಾಡೋದು ಈ ಬೆಳ್ಳುಳ್ಳಿ ಕಾಳಿನಿಂದ ಅಂತ ನೋಡೋಣ. ನೀವು ಬೆಳ್ಳುಳ್ಳಿ ಕಾಳನ್ನ ತಗೊಂಡು ಈ ಒಂದು ಮೊಳೆಯಿಂದ ಚುಚ್ಕೊಳ್ಳಿ ನೋಡಿ, ಈ ರೀತಿ. ನೀವು ಈ ರೀತಿ ಮಾಡುವಾಗ ಅವು ಮುರಿದು ಹೋಗುತ್ತೆ. ಆ ಬೆಳ್ಳುಳ್ಳಿ ಕಾಳನ್ನ ಮೊಳೆಯಿಂದ ಮುರಿರಿ, ನಿಮ್ಮ ಕೈಯಿಂದ ಮುರಿಬೇಡಿ. ನೀವು ಯಾರನ್ನ ವಶ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿರ್ತೀರೋ ಅವರ ಹೆಸರನ್ನ ಹನ್ನೊಂದು ಬಾರಿ ಹೇಳ್ತಾ ಆ ಬೆಳ್ಳುಳ್ಳಿ ಮೇಲೆ ಹೊಡಿರಿ. ಈ ತರ ಪಟ್ ಪಟ್ ಅಂತ ಯಾವ ರೀತಿ ವಿಡಿಯೋಲಿ ಕಾಣ್ತಾ ಇದೆ ಆ ತರ. ನಂತರ ಅದನ್ನ ಪಕ್ಕದಲ್ಲಿ ಇಟ್ಕೊಂಡು ನೋಡಿ, ಈ ರೀತಿ ನಾವು ತಗೊಂಡಿರುವ ಕುಂಕುಮ ಅದರ ಮೇಲೆ ಹಾಕಿ. ಆಮೇಲೆ ಇದನ್ನ ಹರಿಯುವ ನೀರಲ್ಲಿ ಹಾಕ್ಬಿಟ್ಟು ಬನ್ನಿ. ನೀವು ಇಷ್ಟಪಟ್ಟಂತಹ ಸ್ತ್ರೀ ನಿಮ್ಮ ವಶ ಆಗೋದಂತೂ ಖಂಡಿತ. ಇದು ನೂರಕ್ಕೆ ನೂರು ಸತ್ಯ. ಆದ್ರೆ ಪ್ರತಿ ವಿಡಿಯೋಲೂ ಸಹ ನಾವು ಹೇಳ್ತಾ ಇರ್ತೀವಿ ಏನಂತ, ಯಾವುದೇ ಕಾರಣಕ್ಕೂ ಈ ವಶೀಕರಣವನ್ನ ನೀವು ಒಳ್ಳೆಯದಕ್ಕೆ ಮಾಡಿ, ದಯವಿಟ್ಟು ಕೆಟ್ಟದಕ್ಕೆ ಇದನ್ನ ಉಪಯೋಗಿಸ್ಬೇಡಿ.